ನಮ್ಮ ಎಂಡೋಮೆಂಟ್ ಕಮಿಷನರ್ ಆಫೀಸ್ನಲ್ಲಿ ಅನವಶ್ಯಕವಾಗಿ ಕೆಲವೊಂದು ವ್ಯಕ್ತಿಗಳನ್ನ ಅಪಾಯಿಂಟ್ ಮಾಡ್ಕೊಂಡಿದ್ದಾರೆ. ಅವರಿಗೆಲ್ಲ ಯಾಕೆ ಸಂಬಳ ಕೊಟ್ಟು ನಮ್ಮ ಸಾಮಾನ್ಯ ಸಂಗ್ರಹಣಾ ನಿಧಿಯ ಹಣವನ್ನ ತೆಗೆದು ಅವರನ್ನ ಕೆಲಸಕ್ಕೆ ಇಟ್ಕೊಂಡಿದ್ದೀರಾ ನೀವು? ಅದೇ ಹಣವನ್ನು ಅವರು ಕೊಡೋದ್ರ ಬದಲು ಬಿದ್ದೋಗ್ತಾ ಇರ್ತಕ್ಕಂಥ ದೇವಸ್ಥಾನಗಳಿಗೆ ಸುಣ್ಣ ಬಣ್ಣ ಕೊಡ್ಬೋದಲ್ಲ, ಬಾಗಿಲು ಕೊಡ್ಬೋದಲ್ಲ, ಕಿಟಕಿ ಬಾಗಿಲು ಎಷ್ಟೋ ದೇವಸ್ಥಾನಗಳಿಲ್ಲ ಅದಕ್ಕೆ ಕೊಡ್ಬೋದಲ್ಲ. ಅನವಶ್ಯಕವಾಗಿ ಯಾಕೆ ನೀವು ದುಂದು ವೆಚ್ಚ ಮಾಡ್ತಿದ್ದೀರಿ ಅಂತ ನಾವು ಪ್ರಶ್ನೆ ಮಾಡಿದ್ರೆ, ನೀವು ಕಿಮ್ಮತ್ ಕಟ್ಟಿ ಹದ್ಬಸ್ ಕಟ್ಟಿ ಅಂತ ಅಂದ್ಬಿಟ್ಟು ನಮ್ಮ ಅರ್ಚಕರುಗಳಿಗೆ ಹೇಳಿ ಗೊಂದಲ ಮಾಡ್ತಾ ಇದ್ರಲ್ಲ, ಇದನ್ನ ನೀವು ಮಾಡಿ. ನೀವ್ ಯಾಕೆ ಅರ್ಚಕರಿಗೆ ಗೇಣಿದಾರರು ವಶವಾಗಿರ್ತಕ್ಕಂಥ ಭೂಮಿಗಳಿಗೆ ನೀವ್ ಯಾಕೆ ನಮ್ಗೆ ಈ ರೀತಿ ಆದೇಶ ಹೊರಡಿಸ್ತಾ ಇದ್ರಿ ಅಂತ ನಾಗಮಂಗಲ ತಾಲೂಕು ಅರ್ಚಕರ ಸಂಘದವರು ನಾವು ಡೈರೆಕ್ಷನ್ ಕೊಟ್ಟಾಗ ಅವರು ಆಮೇಲೆ ಅದನ್ನ ಸರಿಪಡಿಸ್ತಕ್ಕಂಥ ಕೆಲಸ ಮಾಡ್ತಾರೆ. ಯಾಕೆ ನಿಮ್ಗೆ ಪ್ರಜ್ಞೆ ಇಲ್ವಾ? ಯಾಕೆ ಈ ರೀತಿ ಮಾಡ್ತಿದ್ರಿ ನೀವು? ಪ್ರತಿಯೊಂದನ್ನು ಮಾಡ್ಬೇಕಾದ್ರೆ ಅದರ ಆದೇಶ ಹೊರಡಿಸ್ಬೇಕಾದ್ರೆ ಯಾವ ಅರ್ಚಕ ಅಂತ ಸೇರಿಸ್ಬೇಕಾ, ಗೇಣಿದಾರ ಯಾರು 6A ಅಂತ ಸೇರಿಸ್ಬೇಕಾ, ಏನು ಅನ್ನೋದ್ರ ಬಗ್ಗೆ ಪ್ರಜ್ಞೆ ಇಲ್ವಾ? ಇದ್ರ ಬಗ್ಗೆ ಮೊದಲುಗೊಂಡು ಸರ್ಕಾರ ಈ ರೀತಿ ಮಾಡ್ತಕ್ಕಂತ ಕೆಲವೊಂದು ಲೋಪದೋಷಗಳ ಬಗ್ಗೆ ದಯವಿಟ್ಟು.